ಕರ್ನಾಟಕದ ಬಾವುಟನ ಬುದ್ಧ ಜನಿಸಿರುವ ಸ್ಥಳದಲ್ಲಿ ನಮ್ಮ ಕರ್ನಾಟಕ ಬಾವುಟನ ಎತ್ತಿಡಿಯುವುದು ಬಹಳ ಬಹಳ ಶ್ರೇಷ್ಠವಾದಂಥದ್ದು. ಪವಿತ್ರ ಸ್ಥಳದಲ್ಲಿ ನಾವಿದೀವಿ. ಸೊ ಇಲ್ಲಿ ನಮ್ಮ ಕರ್ನಾಟಕ ಬಾವುಟ ಕೂಡ ನಾವು ಹಾರಿಸ್ತಾ ಇದೀವಿ. ಇದು ನಮ್ಮ ಹೆಗ್ಗಳಿಕೆ, ಇದು ನಮ್ಮ ಒಂದು ರೀತಿಯ ಕೊಡುಗೆ ಅಂತ ಹೇಳ್ಬೋದು.
ನೇಪಾಳದ ಕೊನೆಯ ಜಾಗಕ್ಕೆ ನಿಮ್ಮನ್ನ ಎತ್ತಾಕೊಂಡ್ ಬಂದಿದ್ದೀನಿ. ವೆರಿ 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 ಇಂಪಾರ್ಟೆಂಟ್ ಜಾಗ ಅದೇನೆ lumbini. ಗೌತಮ ಬುದ್ಧ ಹುಟ್ಟಿರುವಂತ ಸ್ಥಳಕ್ಕೆ ನಿಮ್ಮನ್ನ ಇವಾಗ ಎತ್ತಾಕೊಂಡು ಹೋಗ್ತಾ ಇದ್ದೀನಿ. ಸೊ ಲುಂಬಿನಿಗೆ ಸ್ವಾಗತ. ಸಿಕ್ಕಾಪಟ್ಟೆ ಜಾಗ ಇದೆ ನೋಡೋದಿಕ್ಕೆ, ಸಿಕ್ಕಾಪಟ್ಟೆ ವಿಚಾರಗಳಿದೆ ತಿಳ್ಕೊಳ್ಳೋದಿಕ್ಕೆ. ಸೊ ಹೋಗಿ ಮಾತಾಡೋಣ, ಹಾಗೇನೆ ಅದ್ರ ಬಗ್ಗೆ ವಿಷಯನ ತಿಳ್ಕೊಳ್ಳೋಣ. ರೋಡ್ ಮಾತ್ರ ಸಖತ್ತಾಗಿದೆ. ಇದಾದ್ಮೇಲೆ ನಾವು ಇಂಡಿಯಾಗೆ ಎಕ್ಸಿಟ್ ಆಗ್ತೀವಿ, ಅಂದ್ರೆ ಇಂಡಿಯಾಗೆ ಎಂಟ್ರಿ ಆಗ್ತೀವಿ. ಸೊ ಲುಂಬಿನಿಗೆ ಹೋಗೋಣ ಬನ್ನಿ.
ಸೊ ಎಲ್ಲರಿಗೂ ಬುದ್ಧನ ಜನ್ಮಸ್ಥಳಕ್ಕೆ ಆತ್ಮೀಯವಾದ ಸ್ವಾಗತ. ಇದು ನೇಪಾಳದಲ್ಲಿರುವಂಥ lumbini ಅನ್ನೋ ಜಾಗದಲ್ಲಿದೆ. ಇದು ಗೌತಮ ಬುದ್ಧ ಜನಿಸಿರುವಂಥ ಒಂದು ಸ್ಥಳ, ಪವಿತ್ರವಾದ ಒಂದು ಜಾಗ ಅಂತ ಹೇಳ್ಬೋದು. ಸೊ ಇದು ಕೊನೆಯ ಭಾಗ, ನೇಪಾಳದ ಕೊನೆಯ ಭಾಗ ಕೂಡ. ಆ ಆರುನೂರ ಇಪ್ಪತ್ತ್ಮೂರು ಬಿ ಸಿಯಲ್ಲಿ ಗೌತಮ ಬುದ್ಧ ಜನಿಸಿದಂಥದ್ದು. ಮಾ ಬುದ್ಧನ ತಾಯಿ ಹೆಸರು ಮಾಯಾದೇವಿ ಅಂತ ಹೇಳಿ. ಸೊ ಈ lumbini ಅನ್ನೋದು ಬಹಳ ದೊಡ್ಡದಾಗಿರುವಂಥ ಒಂದು ಜಾಗ, ಒಂದು ಊರು. ಇಲ್ಲಿ ಇದನ್ನ ಫಸ್ಟು ನಿರ್ಮಾಣ ಮಾಡಿದ್ದು, ನಿರ್ಮಾಣ ಅಂದ್ರೆ ಕಂಡಿಡ್ದಿದ್ದು ಯಾರು ಅಂದ್ರೆ ನಮ್ಮ ಭಾರತದ ಅಶೋಕ, ರಾಜ ಅಶೋಕ ಇದನ್ನ ಕಂಡುಹಿಡ್ದಿದ್ದಂಥದ್ದು. ಇಲ್ಲಿ ಒಂದು ಪಿಲ್ಲರ್ ಮೇಲೆ ಇದು ಗೌತಮ ಬುದ್ಧ ಹುಟ್ಟಿರುವ ಜಾಗ ಅಂತ ಹೇಳಿ ಕೆತ್ತನೆನ ಮಾಡಿದ್ದಾರೆ. ಅದನ್ನ ತೋರಿಸ್ತೀನಿ ನಾನು. ಸೊ ಅಲ್ಲಿಂದ ಶುರುವಾಗಿದ್ದಂಥ ಈ ಲುಂಬಿನಿಯ ಒಂದಷ್ಟು ವಿಚಾರಗಳು. ಭಾರತದ ರಾಜ ಅಶೋಕ ಚಕ್ರವರ್ತಿ ಇಲ್ಲಿ ಕಂಡಿಡ್ದಿದ್ದು. ನಂತರ ಬುದ್ಧಿಸ್ಟ್ ಮಾಂಕ್ಗಳು ಇಲ್ಲಿ ಓಡಾಡ್ಬೇಕಾದ್ರೆ ಅವರಿಗೆ ಕಂಡು ಬಂದು ಇದನ್ನ ದೊಡ್ಡದಾಗಿ ಒಂದು ಜಾಗವಾಗಿ ಮಾಡಿದ್ರು, ಪವಿತ್ರ ಸ್ಥಳವಾಗಿ ಇದನ್ನ ಮಾಡಿದ್ರು. ಲುಂಬಿನಿನ ಮೂರು ಭಾಗವಾಗಿ ಡಿವೈಡ್ ಮಾಡಿದ್ದಾರೆ. ಒಂದು ಮಾಡ್ರನ್ ವರ್ಲ್ಡ್, ಒಂದು ಸ್ಪಿರಿಚುವಲ್ ವರ್ಲ್ಡ್, ಹಾಗೆ ಒಂದು ಬುದ್ಧ ಬುದ್ಧಿಸಮ್ ಅನ್ನೋ ವರ್ಲ್ಡ್. ಸೊ ಇಲ್ಲಿ ಮಾಡ್ರನ್ ಲೈಫ್ ಹೇಗಿದೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಸ್ಪಿರಿಚುವಲ್ ಅಂದ್ರೆ ಬುದ್ಧನ ಜನನ ಆಗಿರುವಂಥ ಒಂದಷ್ಟು ಸ್ಥಳಗಳನ್ನ ನೋಡ್ಬೋದು. ಸೊ ಬಹಳಷ್ಟು ಮಾಡಿದ್ದಾರೆ. ಹಾಗೇನೆ ಇಂಟರ್ನ್ಯಾಷನಲ್, ಯಾಕಂದ್ರೆ ಬುದ್ಧ ಅಂತ ಹೇಳಿದ್ರೆ ನಮ್ಗೆ ವಿಶ್ವದಲ್ಲಿ ಆಲ್ಮೋಸ್ಟ್ ಇವಾಗ ಬುದ್ಧಿಸಮ್ ಜಾಸ್ತಿ ಇರೋದ್ರಿಂದ ಇಡೀ ವಿಶ್ವದಲ್ಲಿ ಇಲ್ಲಿ ಎಲ್ಲ ದೇಶಗಳು ಒಂದೊಂದು ದೇವಸ್ಥಾನ, ಮಾನಸ್ಟ್ರಿಗಳನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಒಂದೊಂದು ಒಂದು ವಿಶೇಷವಾಗಿರುವಂಥ ಮಾನೆಸ್ಟ್ರಿಗಳನ್ನ ಕೂಡ ಇಲ್ಲಿ ಡೆವಲಪ್ ಮಾಡಿದ್ದಾರೆ. ಸೊ ಇವಾಗ ನಾವು ಬುದ್ಧ ಹುಟ್ಟಿರುವಂಥ ಸ್ಥಳಕ್ಕೆ ಹೋಗೋಣ. ಇದು ಇನ್ಫ್ಯಾಂಟ್ ಬುದ್ಧ ನಿಮಗೆ ಬಂದಿದ ತಕ್ಷಣ ಕಾಣುತ್ತೆ. ಇದು ಗಿಫ್ಟ್ ಕೊಟ್ಟಿರೋದಂತೆ ನೋಡಿ, ಎರಡು ಸಾವಿರದ ಹನ್ನೆರಡರಲ್ಲಿ ಗಿಫ್ಟ್ ಕೊಟ್ಟಿರೋಂಥ ಬುದ್ಧ ಎಷ್ಟು ಚೆನ್ನಾಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಶಾಂತಿ ದೀಪ ಅಂತ ಹೇಳಿ, ಪೀಸ್ ಆಫ್ ಲ್ಯಾಂಪ್ ಅಂತ ಹೇಳಿ ಕರೀತಾರೆ. ಇದು ಇಲ್ಲಿ ಉರಿತಾನೆ ಇದೆ. ಸೊ ಇದು ಗ್ಯಾಸ್ ಕನೆಕ್ಷನ್ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಅದು ಉರಿತಾ ಇದೆ.
Ruminde.
ರುಮಿಂದೆ
From uh, Ruminde
Ruminde.
Converted to Lum
Again, so corrupted into Luminde.
ಹಾಂ ಹಾಂ
And after Luminde, so today's the final form, the Lumbini. Yeah.
Okay. So ರಾಣಿಯ ಹೆಸರು ರುಮಿಂದೆ ಅಂತ ಹೇಳಿ ಹೋಗ್ತಾ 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 ಅದು ಹೋಗಿ ಈಗ lumbini ಅಂತ ಆಗಿದೆ. ಇದು ಜಾಗದ ಹೆಸರು ಏನಕ್ಕೆ ಬಂತು ಅಂತ ಕತೆ. ತಗೋಬೇಕು. ನೇಪಾಳೀಸು ಇಂಡಿಯನ್ಸ್ಗೆ ಐವತ್ತು ರೂಪಾಯಿ, ಅಂದರೆ ಒಂದು ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗುತ್ತೆ. ಎಸ್, ಇದೆ ವೇಟು ಮಾಯಾದೇವಿ ದೇವಸ್ಥಾನ. ಇದೇನೆ ಜನನ ಆಗಿರುವಂಥ ಸ್ಥಳ. ಜೊತೆಗೆ ಇದು ವರ್ಲ್ಡ್ ಯುನೆಸ್ಕೋ ಹೆರಿಟೇಜ್ ಸೈಟ್ ಕೂಡ ಒಂದಾಗಿದೆ. ಸೊ ಇದೇ ನೋಡಿ ಜಾಗ, ಬುದ್ಧನ ಒಂದು ಜನ್ಮಸ್ಥಳ ಇಲ್ಲಿ ಬರೆದಿದ್ದಾರೆ. ಸೊ ಇದ್ರ ಒಳಗಡೆ ನಮಗೆ ಕ್ಯಾಮ್ರಾಗಳೆಲ್ಲೋ ಇರಲ್ಲ. ಸೊ ಇಲ್ಲಿಂದನೇ ಲುಂಬಿನಿಯ ಒಂದು ಅದ್ಭುತವಾಗಿರುವಂಥ ಸ್ಥಳ, ಬುದ್ಧನ ಜನ್ಮಸ್ಥಳನ ನೋಡ್ಕೊಳ್ಳಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ, ಏನಿದೆ ಅಂತ ಹೇಳ್ತೀನಿ ಆಮೇಲೆ. ಸೊ ಆ್ಯಕ್ಚುಲಿ ಇದೊಂದು ಅರಮನೆ ಥರ ಇಲ್ಲಿ ಹುಟ್ಟಿರೋದು, ಬಟ್ ನಾವು ಸರೌಂಡಿಂಗಲ್ಲೆಲ್ಲ ನೋಡಿದ್ರೆ ಆ ಹಳೆಯ ಆರ್ಕಿಟೆಕ್ಚರ್ ಕೂಡ ಹಾಗೆ ಉಳಿದಿದೆ, ಬಟ್ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ. ಮಾಯಾದೇವಿ ಒಂದು ಊರಿಂದ ಅಂದರೆ ಇನ್ನೊಂದು ಡೈನಾಸ್ಟಿಯಿಂದ ಇನ್ನೊಂದು ಡೈನಾಸ್ಟಿಗೆ ಪ್ರಯಾಣನ ಮಾಡಬೇಕಾದ್ರೆ ಸೆಂಟರಲ್ಲಿ lumbini ಅನ್ನೋ ಒಂದು ಜಾಗ ಸಿಗುತ್ತೆ. ಈ ಜಾಗದಲ್ಲಿ ಅವ್ರಿಗೆ ಡೆಲಿವರಿ ಪೇಯ್ನ್ ಆದಾಗ ಈ ಸ್ಥಳದಲ್ಲಿ ಅವರು ಜನನನ ಕೊಡ್ತಾರೆ. ಜನನ ಕೊಡಬೇಕಾದ್ರೆ ಮಾಯಾದೇವಿಯ ಚಿಕ್ಕ ತಂಗಿ ಇರ್ತಾರೆ. ಸೊ ಇಲ್ಲಿ ಒಂದು ಮರ ಇರುತ್ತೆ, ಈ ಬಿಲ್ಡಿಂಗ್ ಎಲ್ಲ ಏನಿರೋದಿಲ್ಲ, ಮರ ಇರುತ್ತೆ. ಈ ಮರಕ್ಕೆ ಸಪೋರ್ಟ್ನ ತಗೊಂಡು ಡೆಲಿವರಿನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಜೊತೆಯಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂದರೆ, ಇಂದ್ರ ಮತ್ತು ಬ್ರಹ್ಮ ಕೂಡ ಮೇಲಿಂದ ಸ್ವರ್ಗದಿಂದ ಕೆಳಗಿಳಿದು ಡೆಲಿವರಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಇಲ್ಲೊಂದು ಕಲಾಕೃತಿ ಒಳಗಡೆ ಇದೆ. ಸೊ ತುಂಬ ಅದ್ಭುತವಾಗಿದೆ. ನಮ್ಮ ಭಾರತದ ಎಷ್ಟು ರಾಜ ಮಹಾರಾಜರು ಈ ಒಂದು ಸ್ಥಳದಲ್ಲಿ ಬಹಳಷ್ಟು ಕಾರ್ಯಗಳನ್ನ ಮಾಡಿದ್ದಾರೆ. ಅಶೋಕ ಚಕ್ರವರ್ತಿ ಯಾವಾಗ ಇಲ್ಲಿಗೆ ಬಂದು ಇಲ್ಲಿ ಬೌದ್ಧ ಧರ್ಮ ಅಂದರೆ ಬುದ್ಧ ಹುಟ್ಟಿರೋ ಸ್ಥಳ ಅಂತ ಹೇಳಿ ಒಂದು ಗುರುತನ್ನ ಮಾಡಿ ಒಂದು ಕಲ್ಲಿಟ್ಟಿದ್ದಾರೆ. ಅಲ್ಲಿ ಜನನ ಆಗಿರೋದು ಅಂತ ಎಕ್ಸಾಕ್ಟಾಗಿ ಬರ್ತ್ ಪ್ಲೇಸ್ ಅಂತ ಹೇಳ್ತಾರೆ. ದೇವಸ್ಥಾನದ ಒಳಗಡೆ ಇದೆ. ಹಾಗೇನೆ ಆಗಿನ ಕಾಲದಲ್ಲಿ ಅಶೋಕ ಮಹಾರಾಜರು, ನಮ್ಮ ಭಾರತದ ಅಶೋಕರು ಈ ಜಾಗನ ಸುರಕ್ಷಿತವಾಗಿ ಮಾಡಬೇಕು ಅಂತ ಹೇಳಿ ಒಂದು ಕೋಟೆನ ನಿರ್ಮಾಣ ಮಾಡ್ತಾರೆ. ಅಂದರೆ ಮರ ಇರುತ್ತಲ್ಲ, ಸೊ ಅದ್ರ ಸುತ್ತ ಬುದ್ಧ ಹುಟ್ಟಿರೋ ಕಾರಣ ಅಲ್ಲಿ ಒಂದು ಕೋಟೆನ ಕಟ್ಟಿ ಅದನ್ನು ಸೇಫ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅವ್ರ ಕಾಲದ ನಂತರ ಬಹಳಷ್ಟು ಭಾರತದ ರಾಜರು ಇಲ್ಲಿಗೆ ಬರ್ತಾರೆ, ನಿರ್ಮಾಣ ಮಾಡಿ ಇದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಅವರು ಪ್ರಯತ್ನನ ಪಡ್ತಾರೆ. ಕಾಲಗಳ ನಂತರ ಇದು ಒಂದು ದೊಡ್ಡ ಬೌದ್ಧ, ಒಂದು ದೊಡ್ಡ ಅಂದರೆ ದೊಡ್ಡ, ಇದು ಹೇಗೆ ಅಂದರೆ ನಮಗೆ ಕಾಶಿ, ಹರಿದ್ವಾರ, ಕೇದಾರನಾಥ ಹೇಗೆ ಬುದ್ಧಿಸ್ಟ್ ಅವರಿಗೆ ಇದು ಬಹಳ ಪುಣ್ಯ ಸ್ಥಳ. ಯಾಕಂದರೆ ಬುದ್ಧ ಹುಟ್ಟಿರುವಂಥ ಜಾಗ ಅಲ್ವಾ. ಸೊ ಇಲ್ಲಿ ನಾವು ಇನ್ನೊಂದು ವಿಷಯ ಗಮನಿಸಬೇಕಾಗಿರೋದು, ಭಾರತೀಯರ ಕೊಡುಗೆ ಸಿಕ್ಕಾಪಟ್ಟೆ ಅಪಾರವಾಗಿರುವಂಥ lumbini ಇದು. ಸೊ ಎಷ್ಟೋ ವರ್ಷಗಳಿಂದ ಕಾಪಾಡ್ಕೊಂಬಂದಿರೋ ಆರ್ಕಿಟೆಕ್ಚರ್ನ ಕೂಡ ಒಳಗಡೆ ಕಾಪಾಡಿದ್ದಾರೆ. ಯಾಕಂದರೆ ಇದು ವರ್ಲ್ಡ್ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಒಳಗಡೆ ಪ್ರೊಟೆಕ್ಟ್ ಮಾಡಿದ್ದಾರೆ. ಬುದ್ಧ ಹುಟ್ಟಿರುವಂಥ ಜಾಗದಲ್ಲಿ ಒಂದು ಕಲ್ಲನ್ನ ಇಟ್ಟು ಗುರುತು ಮಾಡಿದ್ದಾರೆ. ಅದರ ಮೇಲೆ ಮಾಯಾದೇವಿ ಡೆಲಿವರಿ ಕೊಡ್ತಾ ಇರುವಂಥ ಇಂದ್ರ ಬ್ರಹ್ಮ ಎಲ್ಲ ಇರುವಂಥ ಒಂದು ಶಿಲೆ ಕೂಡ ಇದೆ. ಸೊ ಈ ಆರ್ಕಿಯಾಲಜಿ ಏನಿದೆ ಕಂಪ್ಲೀಟು ಮದ್ರಾಸ್ ಅವರು ನೋಡ್ಕೊತಾ ಇರೋದಂತೆ. ಸೊ ಸೂಪರ್ ಅಲ್ಲ?
Monastery.
ಹಾಂ ಹಾಂ ನೋಡಿ, ಇದೆಲ್ಲ ಒಂದು ಬೇಸ್ ಆ್ಯಕ್ಚುಲಾಗಿ ಅವಾಗ.
Archaeologists found two ancient, two ancient the, the, the Buddhist monasteries.
Okay
Uh, to the right and to the left we have here.
Okay, ಇಲ್ಲಿ ಮಾನೆಸ್ಟ್ರಿ ಇತ್ತಂತೆ ಎರಡು.
So we used to visit the Buddhist monks in, in ancient time.
so ಹಾಂ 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 ಸೊ ಇಲ್ಲೆಲ್ಲ ಮಾಂಕ್ಸ್ಗಳು ಇದ್ದಿದ್ದಂಥ ಒಂದು ಮಾನೆಸ್ಟ್ರಿ ಬಿಲ್ಡ್ ಮಾಡಿದ್ದಾರೆ. ಇವಾಗ ಅದೆಲ್ಲ ಡೆಮಾಲಿಷ್ ಆಗೋಗಿದೆ, ಬಟ್ ಅದರದ್ದು ಒಂದು ಸ್ವಲ್ಪ ಸ್ವಲ್ಪ ಬೇರುಗಳು ಇಲ್ಲಿ ಬಿಟ್ಟಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ, ಎಷ್ಟು ಶಾಂತವಾಗಿದೆ ಗೊತ್ತಾ ಜಾಗ. ಈ ಫ್ಲ್ಯಾಗ್ಸ್ಗಳೆಲ್ಲ ಏನಿದಾವೆ ಇದೆಲ್ಲ ಟಿಬೆಟಿಂದ ಬಂದಿರೋವಂಥ ಫ್ಲ್ಯಾಗ್ಸ್ಗಳಂತೆ ನೋಡಿ. ಇದರಲ್ಲಿ ಅವ್ರದ್ದು ಮಂತ್ರಗಳನ್ನ ಬರ್ದಿರ್ತಾರೆ. ಒಂದೊಂದು ಕಲರಲ್ಲಿ ಒಂದೊಂದು ರೆಪ್ರೆಸೆಂಟೇಷನ್ ಇರುತ್ತೆ. ಕೊಳ ಏನು ಕಾಣಿಸ್ತಿದೆ, ಡಿಲಿವರಿ ಕೊಡೋಕ್ಕಿಂತ ಮುಂಚೆ ಇಲ್ಲಿ ಸ್ನಾನ ಮಾಡ್ಕೊಂಡೋಗಿ ಡೆಲಿವರಿ ಕೊಟ್ಟರು ಅಂತ ಹೇಳಿ ಇಲ್ಲಿನ ನಂಬಿಕೆ ಇರೋದು. ಸೊ ಇಲ್ಲಿ ಭಾಳಷ್ಟು ಜನ ಪ್ರೇಯರ್ನ ಮಾಡ್ತಾ ಇರ್ತಾರೆ ನೋಡಿ. ನೋಡಿ, ಅಶೋಕ ಮಹಾರಾಜ ವಾರಣಾಸಿಯಿಂದ ತಂದಿರುವಂಥ ಇದೇ ಪಿಲ್ಲರ್, ಇದರೊಳಗಡೆನೆ ಬರ್ದಿರುವಂಥದ್ದು ನೋಡಿ.
This is the text, Brahmi text and the Pali language.
ಅಲ್ಲಿ Brahmi text.
Yeah.
So ನೋಡಿ ಇಲ್ಲಿ ಬರ್ದಿದ್ದಾರೆ ಇದು ಬುದ್ಧ ಹುಟ್ಟಿರೋ ಜಾಗ ಅಂತ ಹೇಳಿ. so ಇದೇ Pillar ಹಾಂ ಬರ್ದಿರೋದು, ಬುದ್ಧ ಇಲ್ಲೇ ಬರ್ ಹುಟ್ಟಿರೋದು ಅಂತ ಹೇಳಿ ಇಲ್ಲಿ ಬರ್ದಿದ್ದಾರೆ ನೋಡಿ.
And he wrote this here. Buddha, Buddha was born here on the pillar. Yeah. And it was hit by the thunderbolt.
ತಂಡ
A thunderbolt.
ಹಾಂ
From top to bottom. That's why cracking, rupturing in the center.
ಹಾಂ ಹಾಂ ಹಾಂ
And our archaeologists put two rings to hold it.
ಓ, ಏನು ಮಿಂಚಿಂದ ಅದು ಒಡೆದೋಗಿರೋದ, ಸಿಡ್ಲಿಂದ ಕ್ರ್ಯಾಕ್ ಆಗಿದೆಯಂತೆ. ಸೊ ನೋಡಿ, ಐನೂರು ಆನೆಗಳಿಂದ ಸಹಾಯ ತಗೊಂಡು ಈ ಪಿಲ್ಲರ್ನ ತಗೊಂಬಂದು ಇಲ್ಲಿ ಸ್ಥಾಪನೆ ಮಾಡಿರುವಂಥ ನಮ್ಮ ಅಶೋಕ ಮಹಾರಾಜರು. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಜಾಗ, ನೆಮ್ಮದಿ ಸಿಗೋ ಜಾಗ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ಇದನ್ನ ಫುಲ್ಲು ನೋಡ್ತೀನಿ ಅಂತ ಹೇಳಿದ್ರೆ ಬೇರೆ ಬೇರೆ ದೇಶದವರು ಬೇರೆ ಬೇರೆ ಮಾನೆಸ್ಟ್ರಿಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಎಲ್ಲ ನೋಡ್ತೀನಿ ಅಂದರೆ ಐದು ಅವರ್ ಟೈಮ್ ಕೊಡಬೇಕಾಗತ್ತೆ. ಇಲ್ಲ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗ್ತೀನಿ ಅಂದರೂ ಒನ್ ಅವರ್ ಕೊಡಲೇಬೇಕಾಗುತ್ತೆ. ಸೊ ನಮಗೆ ಸಮಯದ ಅಭಾವ ಇರೋದ್ರಿಂದ ಇಲ್ಲಿಗೆ ನೇಪಾಳದ ಒಂದು ಮುಖ್ಯವಾದ ಸ್ಥಳ ಹಾಗೆ ಕೊನೆಯ ಸ್ಥಳನ ಮುಗಿಸ್ತಾ ಇದ್ದೀವಿ. ಇನ್ನು ಭಾರತಕ್ಕೆ ಎಂಟ್ರಿ ಆಗೋಣ. ಬಾರ್ಡರೆಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಇದಾಗಿತ್ತು lumbini. ನೀವು ಸೊನಾಲಿ ಬಾರ್ಡರಿಂದ ಏನಾದರೂ ಎಂಟ್ರಿ ಆದರೆ ಇಲ್ಲಿಗೆ ವಿಸಿಟ್ ಮಾಡಿ, ಇಲ್ಲಿಂದ ನೆಕ್ಸ್ಟು ನೀವು ಪೋಖ್ರಾಗೆ ಹೋಗಿ. ಸೊ ಇದು ಒಂದು ಎಂಟ್ರಿ ಪಾಯಿಂಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಜಾಗ, ಪ್ಲೀಸ್ ವಿಸಿಟ್ ಮಾಡಿ. ಸೊ ಬಾರ್ಡರಲ್ಲಿ ಸಿಗ್ತೀನಿ.